Hello, welcome back to my channel. First of all, I am really sorry ಇಷ್ಟು ದಿವಸ ವೀಡಿಯೋ ಅಪ್ಲೋಡ್ ಮಾಡದೇ ಇದ್ದಿದ್ದಕ್ಕೆ. ಆ್ಯಂಡ್ ಸ್ವಲ್ಪ ಬ್ಯುಸಿ ಇದ್ದೆ. ಆ್ಯಂಡ್ ಇದಕ್ಕಿಂತ ಮುಂಚೆ ನಾನು ಇನ್ನೊಂದು ವೀಡಿಯೋ ಅಪ್ಲೋಡ್ ಮಾಡಬೇಕಿತ್ತು, ಬಟ್ ಅನ್ಫಾರ್ಚುನೇಟ್ಲಿ ಅದು ನನ್ನ ಮೊಬೈಲಲ್ಲಿ ಡಿಲೀಟ್ ಆಗಿದೆ. ಸೊ ಬೇರೆ ರಿಕವರಿ ಆ್ಯಪೆಲ್ಲ ಡೌನ್ಲೋಡ್ ಮಾಡಿ ಏನೇನು ಮಾಡಿದರೂ ಆ ಡಿಲೀಟ್ ಆಗಿರೋ ವೀಡಿಯೋಸ್ ಬರ್ತಾನೇ ಇಲ್ಲ. ಸೊ ಅದಕ್ಕೆ ನಾನು ಈ ವಿಡಿಯೋನ ಡೈರೆಕ್ಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದು ವಿಡಿಯೋ ಯಾವುದು ಡಿಲೀಟ್ ಆಗಿದೆ ಅಂದರೆ, ನನಗೆ ಮ್ಯಾರೇಜ್ಗೆ ಒನ್ ವೀಕ್ ಬಿಫೋರ್ ಎಲ್ಲ ರಿಲೇಟಿವ್ಸ್ ಕರೆದು ಹಾಲು ಹಾಕಿದ್ರು. ಸೊ ಒಬ್ಬೊಬ್ಬರ ಮನೆಗೆ ಹೋದಾಗ ಅಲ್ಲೆಲ್ಲ ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಗೆ ತೊಗೊಂಡಿದ್ದೆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಬೇಕು ಅಂತ. ಬಟ್ ಅದು ಡಿಲೀಟ್ ಆಗೋಗಿದೆ. ಹೇಗೆ ಡಿಲೀಟ್ ಆಗಿದೆ, ಏನು ಕತೆ ಏನೂ ಗೊತ್ತಿಲ್ಲ. ಬಟ್ ಅದು ಏನು ಮಾಡಿದರೂ ರಿಕವರಿನೇ ಆಗ್ತಾಯಿಲ್ಲ. ಸೊ ತುಂಬ ಬೇಜಾರಾಯಿತು. ಅದನ್ನ ಆಲ್ಮೋಸ್ಟ್ ಎಡಿಟ್ ಮಾಡಿ ಇಟ್ಟಿದ್ದೆ ನಾನು. ಸೊ ಇನ್ನೇನು ಕನ್ವರ್ಟ್ ಮಾಡಬೇಕು ಅನ್ನೋಷ್ಟೊತ್ತಿಗೆ ಡಿಲೀಟ್ ಆಯ್ತು ಅದು. ಸೊ ಬಟ್ it's okay. ಈ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಂದು ಮೆಹಂದಿ ದಿವಸದ್ದು, ಡಿಸೆಂಬರ್ ತರ್ಟಿ ಫಸ್ಟಿಗೆ ಮೆಹಂದಿ ಆಗಿದ್ದು. ಸೊ ಅದರ ಹಿಂದಿನ ದಿವಸ ತರ್ಟಿಗೆ, ಡಿಸೆಂಬರ್ ತರ್ಟಿಗೆ ನಾವು ಇದು ಡೆಕೋರೇಷನ್ ಸ್ಟಾರ್ಟ್ ಮಾಡಿದ್ದು night. So whole decoration stage ನಾನು ನನ್ನ ಓನ್ ಥಿಂಕಿಂಗಲ್ಲಿ ಮಾಡಿದ್ದು. ಇದೆಲ್ಲ ಪರ್ಚೇಸ್ ಮಾಡಿ ಕೆಲವೊಂದು ಥಿಂಗ್ಸ್ ಎಲ್ಲ ಪರ್ಚೇಸ್ ಮಾಡಿ ಇಟ್ಟಿದ್ದೆ. ಸೊ ಅದಕ್ಕೆ ಸಾಥ್ ಕೊಟ್ಟಿದ್ದು ನನ್ನ bestie, and he is my backbone ಅಂತ ಹೇಳ್ಬೋದು. ಸೊ ಬ್ರದರ್ ಮತ್ತು ಏನು ಅತ್ತೆ ಮಗ ಅವರೆಲ್ಲ ಬಂದು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡಿದರು ಸ್ಟೇಜಿಗೆ. ಬಟ್ ನಾನು ಮತ್ತು ನನ್ನ ಬೆಸ್ಟಿ ಇಬ್ಬರು ಕಂಪ್ಲೀಟಾಗಿ ಆ ಸ್ಟೇಜ್ ಡೆಕೋರೇಟ್ ಮಾಡಿದ್ದು. ಸೊ ನನ್ನ ಐಡಿಯಾ ಈಗೀಗೆ ಈಗೀಗೆ ಅಂತೇಳಿ. So he is also help me help me a lot. So ಇದು ಮೆಹಂದಿ ಮುಂಚಿನ ದಿವಸ ನಾವು ಮಾಡಿದ ಡೆಕೋರೇಷನ್. ಸೊ ಹೀಗಿತ್ತು. ಆ್ಯಂಡ್ ನೆಕ್ಸ್ಟ್ ಡೇ ನಾನು ಸ್ವಲ್ಪ ಸ್ವಲ್ಪ vlog ಶೂಟ್ ಮಾಡಿದ್ದೀನಿ. ಸೊ ಅದನ್ನ ನೋಡ್ತಾ ಹೋಗಿ. Okay.
Hello, good morning, welcome back to my channel.
ಇತ್ತೆ ನಿಸ್ಮಿತನಾಗಿ ಬತ್ತೇನ ಗೊತ್ತು ಪಂಡ ಗೊತ್ತಾಗ ಜಾರ್ಗಿನ ಕಡಪುಂಡು.
ಇವತ್ತು ಸ್ಯಾಟರ್ಡೇ ತರ್ಟಿ ಫಸ್ಟ್ ಡಿಸೆಂಬರ್ನ ಈ ವರ್ಷದ ಕೊನೆಯ ದಿನ.
ಅಲ್ಲಿ ಮಧ್ಯೆ ಪಿದಾರ್ದೆ ಬರ್ಪುನ ಅನ್ಪುಂಡು.
ಸೊ ಇವತ್ತು ಮೆಹಂದಿ ನಮ್ಮದು.
ಚೊಂಬುಡಂತ ಚಾ ಕೊಂಡಾಗ ಸುನೀತ ಚಾ ಕೊಂಡೆ ಸುಪ್ರೀತು.
ಮಾರ್ನಿಂಗ್ ಅದು ಸ್ವಲ್ಪ ಡೆಕೋರೇಷನ್ ಮಾಡಿದೆ, ವಾಯ್ಸ್ ಹೋಗಿದೆ.
ಲೋಟೆಲ್ಲ ಚೊಂಬ ಅತ್ತ ಅದು.
ಸೊ ಈಗ ಆಪುಣಮ್ಮ ಅನ್ನ ಬರ್ತಾರಾ?
ನಾಯನೇ ಅಂದು.
ಸೊ ನಾಗು ಬರ್ತಿದ್ದಾಳೆ ಬೆಂಗಳೂರಿಂದ. ಸೊ ಅವಳಿಗಾಗಿ ವೈಟಿಂಗ್. ಇನ್ನೂ ನಾಷ್ಟ ಆಗಿಲ್ಲ, ಕೆಲಸ ಮಾಡ್ತಿದ್ದೆ. ಬೇಬ್. ಸೊ ಇದು ಡೆಕೋರೇಷನ್ ಮಾಡಿದ್ದು ನಾನೇ. ಸೊ ಈಗ ಆ ಗೊತ್ತುಜಿ.
ಸೊ ಇಲ್ಲಿ ಸಾಮಿಯಾನದವರು ಕೆಲ್ಸ ಇಲ್ಲಿ ಸಾಮಿಯಾನದವರು ಕೆಲಸಕ್ಕಿದ್ದಾರೆ ಇವರೇ. ಇದೆಲ್ಲ ಫ್ರೀ, ನಂದು ಅತ್ತೆ ಮಗ ಅವನು. ಎಲ್ಲರದಕ್ಕ ಮನ್ಪರ ಆಪು ನಿಜ ಗೊತ್ತು ಸೈಕಿನಿ. ಇಲ್ಲಿ ಸಾಮಿಯಾನದವರು ಇವರು ಬೇಗ ಬಂದಿದ್ದಾರೆ ಕೆಲಸಕ್ಕೆ. ಇಲ್ಲಿ ನೋಡಿ, ಬೆಳಿಗ್ಗೆ ಬೇಗ ಬಂದಿದ್ದಾರೆ ಕೆಲಸಕ್ಕೆ.
ಇಲ್ಲ, ಈಗ ಬಂದದಷ್ಟೇ, ಈಗ ಬಂದು ಟ್ಯಾಗ್ ಎಲ್ಲ ಇದೆಲ್ಲ ತರ್ತಾ ಇದ್ದೇವೆ.
ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ ಇಲ್ಲಿ. ಇದೆಲ್ಲ ಫ್ರೀ, ಇಷ್ಟೆಲ್ಲ ಹಾಕಿದಾರಲ್ಲ ಅದೆಲ್ಲ ಫ್ರೀ ಆಗಿ ಅತ್ತೆ ಮಗ
ಫ್ರೀ ಆಗಿ ಅವನಿಗೆ ಒಂದು ಇಪ್ಪತ್ತು ಸಾವಿರ ಕೊಡು ಸಾಕು.
ಹಾಂ, ಸೊ ಅಲ್ಲಿಂದ ಹಿಡ್ದು ಅಲ್ಲಿಂದ ಹಿಡ್ದು ಇಲ್ಲಿವರೆಗೂ ನಿನ್ನೆ ಹಾಕಿದ್ದಾರೆ. ಇದು ನಾನು ಬೆಳಿಗ್ಗೆ ಎದ್ದು ಒಬ್ಬಳೆ ಮಾಡಿದ್ದು. ಇದು ಇಲ್ಲಿ ಕಾಣಿಸ್ತಿದೆಲ್ಲ ಅದು. ಸ್ಟೇಜ್ ಡೆಕೋರೇಷನ್ ಕೂಡ ಅಷ್ಟೇ ನಾನೇ ಮಾಡಿದ್ದು. ಸಿಂಪಲಾಗಿ, ತುಂಬ ಜಾತ್ರೆ ಥರ ಇಲ್ಲದೆ ಸಿಂಪಲಾಗಿ ಮಾಡಿದ್ದೀನಿ. ಸೊ ನೋಡಿ, ಇನ್ನೂ ಹಾಕ್ಲಿಕ್ಕಿದೆ, ಇನ್ನೂ ಮಾಡಲಿಕ್ಕಿದೆ, ಇದೆಲ್ಲ ಹಾಕಬೇಕು, ಇದೆಲ್ಲ ಇನ್ನೂ ಹಾಕ್ಲಿಕ್ಕಿದೆ. ಇದೇ ಬತ್ತು ಜನ ಹೆಂಗೆ ಗೊತ್ತಣ್ಕೋಡೆ ಮೊಬೈಲ್ ಚಾರ್ಜ್ ಇಜ್ಜಂಡು ಫೋನ್ಡು ಬಾತೆ ರಾಪುಜಿಂದ ವೈಜ ಕರೆಕ್ಟಾ? ಓ ಪಜ್ಜಣ್ಣ, ಅತ್ತೆ ಮಗ ಬರ್ತಾ ಇದ್ದಾನೆ ನೋಡಿ ಅಲ್ಲಿ. ಪಜ್ಜು, Hello.
Hi hi.
This is the most happiest moment ಅಂತ ಹೇಳ್ಬೋದು. ಬೆಂಗಳೂರಿಂದ ನಾಗು ಬಂದಿದ್ಲು, ನಾಗು ನಾಗು ಹಸ್ಬೆಂಡ್ ಆ್ಯಂಡ್ ಅವರಿಬ್ಬರು ಮಕ್ಕಳು ಆ್ಯಂಡ್ ಇಬ್ಬರು ಕಸಿನ್ಸ್ ಎಲ್ಲ ಬಂದಿದ್ದರು. ಸೊ ತುಂಬ ಖುಷಿ ಆಯಿತು. ಅಷ್ಟು ದೂರದಿಂದ ಬಂದು ಮೆಹಂದಿ ದಿವಸನೇ ಹೋಗಿದ್ದಾರೆ ಅವರು ನೈಟು. ಬಟ್ ಸ್ಟಿಲ್ ಅಲ್ಲಿಂದ ಇಲ್ಲಿವರೆಗೆ ಬೆಂಗಳೂರಿಂದ ಉಜಿರೆ ತನಕ ನನಗೋಸ್ಕರ ಬಂದ್ಲಲ್ವ, ಸೊ ತುಂಬ ಖುಷಿ ಆಯಿತು. And thank you so much Nagu, love you lot. Mehndi ದಿವಸ ಪ್ರಾಪರಾಗಿ ನನಗೆ vlog ಮಾಡೋಕ್ಕಾಗಿಲ್ಲ ಆ ನೈಟೆಲ್ಲ. ಸೊ ಇದು ಮೆಹಂದಿ ದಿವಸ ನಾನು ರೆಡಿ ಆಗಿದ್ದು ಜಸ್ಟ್ ಒಂದು ಟೂ ಮಿನಿಟ್ಸಲ್ಲಿ ರೆಡಿ ಆಗಿದ್ದಿದ್ದು. ಯಾರೂ ಬಿಲೀವ್ ಮಾಡಲಿಕ್ಕಿಲ್ಲ, because ತುಂಬ ಅರ್ಜೆಂಟ್ ಮಾಡಿದರು, ಬೇಗ ಬೇಗ ರೆಡಿ ಆಗಬೇಕು ಅಂದರೆ. ಸೊ ಟೂ ಮಿನಿಟ್ಸಲ್ಲಿ ರೆಡಿ ಆಗಿದ್ದಿದ್ದು. ಆ್ಯಂಡ್ ನೆಕ್ಸ್ಟ್ ಡ್ಯಾನ್ಸಿದ್ದು ಏನು ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಆ ಮ್ಯೂಸಿಕ್ ಹಾಕೋಕ್ಕಾಗಲ್ಲ because copyright issue ಬರುತ್ತೆ. ಸೊ ಹಾಗಾಗಿ ನಾನು ಬೇರೆ ಮ್ಯೂಸಿಕ್ ಆ್ಯಡ್ ಮಾಡ್ತಿದ್ದೀನಿ. ಸೊ ನೋಡ್ತಾ ಹೋಗಿ.
Swagger down the street with your red lips and funky beat. You better hold your head up to the sky. I'm gonna roll with you till the day I die.
Hey, swing those hips around. Can't stop, won't back down. My ladies, short, tall, thin or wide, always down and ready to ride. One by one, billion by billion, been holding up half the sky. Raise your hand if you're ready and willing. If you know it's time. Time for a girl on time. Time, time for a girl on time. Time for a girl on time. Whether you're ready or not. Time for a girl on. Break free of history. This train is racing straight ahead. No man can do like I can. I'm the queen of the land. Haters gonna hate. Won't be sorry now. Shoot me down, but I rise again. I'm laying down the law and you've been served. One by one, billion by billion, been holding up half the sky. Raise your hand if you're ready and willing. If you know it's time. Time for a girl on time. Time, time for a girl on time. Time for a girl on time. Whether you're ready or not. Time for a girl on time. Whether you're ready or not. Time for a girl on time. Time for a girl on time.
ಇದು ವೆಡ್ಡಿಂಗ್ ಡೇ. ಮಾರ್ನಿಂಗ್ ಮನೆಯಿಂದ ಹಾಲಿಗೆ ಹೋಗಬೇಕಾದ್ರೆ ನಾನು ಈ ಸಾರಿ ವೇರ್ ಮಾಡಿದ್ದೆ. ಆ ಸಾರಿ ಡ್ರೇಪ್ ಮಾಡಿದ್ದು ಆ್ಯಂಡ್ ಮೇಕಪ್ ಮಾಡ್ಕೊಂಡಿದ್ದು ನಾನೇ. ಹೇರ್ ಸ್ಟೈಲ್ ಮಾತ್ರ ಬೇರೆಯವರಿಗೆ ಹೇಳಿದ್ದೆ ಪಾರ್ಲರ್ನವರಿಗೆ. ಸೊ because ಅದು ಹೂವೆಲ್ಲ ಮುಡಿಬೇಕಿತ್ತಲ್ವ, ಹಾಗಾಗಿ ನನಗೆ ಇನ್ನೊಬ್ರು ಯಾರಾದರೂ ಎಕ್ಸ್ಪೀರಿಯೆನ್ಸ್ ಇರೋರು ಬೇಕಿತ್ತು. ಸೊ ಹಾಗಾಗಿ ನಮ್ಮ ಊರಿನ ಪಾರ್ಲರ್ನವ್ರನ್ನ ಬ್ಯೂಟಿಷನ್ ಹೇಳಿದ್ದೆ. ಬಿನಿಶದವ್ರು ಬಂದು ಹೇರ್ ಸ್ಟೈಲ್ ಮಾಡಿಕೊಟ್ಟು ಹೋದರು. ಸೊ ನಂಗೆ ಇಷ್ಟ ಆಯಿತು ತುಂಬ. ಆ್ಯಂಡ್ ನೆಕ್ಸ್ಟ್ ಮ್ಯಾರೇಜ್ ಅಲ್ಲಿ ತಾಳಿ ಕಟ್ಟುವಾಗ ವೀಡಿಯೋ ಮಾಡಿದರು, ಗುಂಡು ವೀಡಿಯೋ ಮಾಡಿದ್ಲು. ಸೊ ಅದನ್ನು ಇಲ್ಲಿ ಆ್ಯಡ್ ಮಾಡಿದ್ದೇನೆ. ಸೊ ನೋಡ್ತಾ ಹೋಗಿ. ಓಕೆ, ಇದು ಮ್ಯಾರೇಜ್ ಆದ ನೆಕ್ಸ್ಟ್ ಡೇ. ಮ್ಯಾರೇಜ್ ದಿವಸ ನನ್ನನ್ನು ಹಾಲಿಂದ ಮನೆಗೆ ಕರ್ಕೊಂಡೋದ್ರು, ಮನೆಯಿಂದ ಎಗೇನ್ ಕಲ್ಲಡ್ಕಕ್ಕೆ ಕರ್ಕೊಂಡು ಬಂದರು ಹಸ್ಬೆಂಡ್ ಮನೆಗೆ. ಸೊ ನನ್ನ ಜೊತೆ ಗುಂಡು ಬಂದಿದ್ಲು, ತ್ರೀ ಡೇಸ್ ನನ್ನ ಜೊತೆ ಗುಂಡು ಇಲ್ಲಿದ್ಲು ಮನೆಯಲ್ಲಿ. ಸೊ ಕಟೀಲ್ ಟೆಂಪಲ್ಗೆಲ್ಲ ಹೋಗಿದ್ವಿ ನಾವು, ಅದು ಬಿಟ್ಟು ಇನ್ನೆರಡು ಟೆಂಪಲ್ಗೆ ಹೋಗಿದ್ವಿ. ಸೊ ಅಲ್ಲಿದ್ದು ಫೋಟೋಸು. ನೆಕ್ಸ್ಟ್ ಡೇ ಬುಧವಾರ, ಇಲ್ಲಿ ಗುರುವಾರ ಹಸ್ಬೆಂಡ್ ಮನೆಯಲ್ಲಿ ಡಿನ್ನರ್ ಇತ್ತು. ಬಿ ಅಂದರೆ ನಮ್ಮ ಕಡೆಯವರು ಬಂದು ನನ್ನನ್ನು ಕರ್ಕೊಂಡು ಹೋಗೋದು ನಮ್ಮ ಮನೆಗೆ. ಸೊ ಇದು ನನ್ನನ್ನು ಕಲ್ಲಡ್ಕದಿಂದ ಮನೆಗೆ ಕರ್ಕೊಂಡು ಹೋಗ್ಬೇಕಾದ್ರೆ ತೆಗೆದಿರೋ ಕ್ಲಿಪ್ಪಿಂಗ್ಸು. ಸೊ ಹೋಗ್ಬೇಕಾದ್ರೆ ಫುಲ್ಲು ಮಸ್ತಿ ಜಾಲಿ ಮಾಡಿದರು. ತುಂಬ ಜನ ಬಂದಿದ್ದರು ನಮ್ಮ ಕಡೆಯಿಂದ, ಏಯ್ಟಿ ಏಯ್ಟಿ ಫೈವ್ ಮೆಂಬರ್ಸ್ ಎಲ್ಲ ಬಂದಿದ್ದರು. ಸೊ ಗುಂಡು ಎಲ್ಲ ಸೇರಿಕೊಂಡು ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡಿದ್ಲು, ಎಂಜಾಯ್ ಮಾಡಿದ್ಲು. ಸೊ ಯಾ ಶುಕ್ರವಾರ ಬೆಳಿಗ್ಗೆ ಗಿಫ್ಟ್ಸ್ ಎಲ್ಲ ಬಂದಿದ್ದು ಓಪನ್ ಮಾಡುವ ಅಂತೇಳಿ ಓಪನ್ ಮಾಡ್ತಾಯಿದ್ವಿ ಎಲ್ಲರೂ ಕೂತ್ಕೊಂಡು. ತುಂಬ ಎಕ್ಸೈಟೆಡ್ ಆಗಿದ್ದೆ ನಾನು.
ಹ್ಮ್.
ಓ
ಐಫೋನ್ ಟೆನ್ನ
ಐಫೋನ್ ಟೆನ್ ಬಂದ್ಬಿಡತ್ಲ
ಆಯ್ತಾ
ಪುದರ್ ಬರೆಪದೆ ಅಶ್ವಿನಿ ಶಾಸ್ತ್ರಿ ಒಂದು ಲೈಟ್ ಬಣ್ಣ ಒಂದು ಮನ್ಪುನ ಮೆನ್ನ
ಸ್ವಿಚ್
ಸ್ವಿಚ್ ಬೋರ್ಡ್ ಪಾಡ್ತುಲ ಎಂಚ ತೋಜುಂಡು ದೂರ
ಕಮಲ ಬರ್ಚಿ ಅದಕ್ಕೆ
ಒಂದೇರ್ನಾ ಶ್ವೇತಾ ಅರಳಿ ಉಜುರಿ. ಆ ಅಜ್ಜ ಇಪ್ಪನಾಗನೆ ಅರಳಿದಜ್ಜ ಕಲರ್ ಕಲರಾ
ತುಗೆ ಚೋಕೊಂಡ ಸ್ಯಾರಿ ಸ್ಯಾರಿನೇ
ಸಾರಿ ಸಾರಿ ಸಾರಿ.
ಬಾಕ್ಸ್ ಬರೈತಾ ಅಡಿತ ಬಾಕ್ಸ್ ಬರ್ದಿ ಅದ ತಾವು
ಬಾಕ್ಸ್
ಶ್ವೇತಾ ಅರಳಿ ಅಂಡ ಬಾಬು ಡ್ರೈವರ್ ಗಾಂಧಿನಗರ ಉಜುರಿ.
ಬರೀತು ಸಚಿನ್ ಬರೀತು.
ಹೌದಿಲ್ಲ ನಂಜದಿ ಕೊಡ್ತಿಲ್ಲ ಪೂರ. ಬಾಬು ಡ್ರೈವರ್ ಗಾಂಧಿನಗರ ಉಜಿರೆ. ಆಯ್ತಾ ಗೊಬ್ಬನ ಕೊಡ್ತೀರ.
ಸೀರೆ ಸೀರೆನೆ
ಸೀರೆ. ವಾವ್ ನೈಸ್ ನೈಸ್.
ಸೀರೆ
ಸೀರೆ ಅಲ್ಲ
ಸೀರೆ
ಇದು
ಸೀರೆ ಇಜ್ಜಾನ ಈಗ ರಾಶಿ ರಾಶಿ ಸೀರೆ.
ರಾಶಿ ಇತ್ತೆ.
ಇಂದುಲ ಸೀರೆ.
ಏರ್ಮೆಂದು ಶ್ರೀಮತಿ ಶ್ರೀ ರೇಣುಕನ ರೇಣುಕ ಗಜ
ಧನಲಕ್ಷ್ಮಿ
ರೇಣುಕರಾಜ್
ಆಫೀಸ ನಿಕ್ಲ ಈರ್ನ ಆಫೀಸ್
ಆರೆ ನೋಡಿ ಸೆಲ್ವಿದೆ ತೊಂಡೇರಿ.
ಗುಂಡಮ್ಮ ಮೊಲಂಜ ಯೂಟ್ಯೂಬ್ ಹುಟ್ಟುದು ಗುಂಡಮ್ಮನ ರೇಣುಕ ಗುರುವನಿಕೆರೆಗೆ.
ರೇಣುಕರಾಜ.
ಸರಿ
ಸರಿ
ಸರಿ. ಈ ಸಂತೆದೇ ಬಿಡು ಫೋನು ಒಂದೆಂದೇರ್ನ ಪುದರಿಜ್ಜನ್ನ ಪ್ಯಾಕ್ ಮಂದಿರ್ ಪುದರಿಜ್ ಮಾತ್ರ.
ಏಳು ಪುದರ್ ಬೇಡ ಕಾವ್ಯ ಅಕ್ಕನಲ್ಲ ಕಾಪ್ನ ಅಕ್ಕಿಯ ಅಂದು ಅಲ್ಲೇ ಒಂದೇ ಮಾಡ್ತು.
ಸಾರಿ ಪುದರಿಜ್ಜನ ಇರ್ನ ಬಟ್ ಸಾರಿ.
ಸಾವಿನ ಪಾಡು ಪುಣ್ಯ ಮಾಡ್ತಾರೆ.
ಬ್ಲ್ಯಾಕ್
ಉದರಿಜ್ಜ ಪಾಡು ಬರೋ.
ಲೈಕ್ ಬಾರಿ. ಇನ್ನೊಂಜಿ ರಮೇಶ ಆರ್ ಜೆ ಶ್ರವಣ್ ನಿವಾಸ. ಇದು ಶ್ರೀನಿವಾಸ್ ಫ್ಯಾಮಿಲಿ ಗಾಂಧಿನಗರ. ವಿಜಯ ಮಲ್ಲಿಕಾ ಸವಣೂರು ಪುತ್ತೂರು. ವಿಜಯ ಮಲ್ಲಿಕಕ್ಕನ.
ಮಲ್ಲಿಕಾ ವಿಜಯ್.
ಅವು ಉಂದೆಲ್ಲ ಶೋಕುಂಡತ ರಾಮ್ ಬಾಬು ಮಾಮ ಸೀರೆ ಎಂಕ್ ಇಷ್ಟ
ಹ್ಮ್.
ಹ್ಞೂ ಅವು ಸೋಕು ಬಾಬು.
ಉಂಡು. Wow, it's nice.
ಒಂದು ಶೋಕು.
ಮಸ್ತ್ ಪಿಂಕ್, ಡಾರ್ಕ್ ಪಿಂಕ್.
ಏರ್ನ
ಒಂದೆಲ್ಲ ಸೂಪರ್ ಉಂಟು.
ಮಲ್ಲಿಕಕ್ಕನಕ್ಲ ಹ್ಞೂ ಶೋಕುಂಡು ಸಾಫ್ಟ್ ಸಿಲ್ಕ್.
ಸೇಮ್ ಅವೇ ಕಲರ್ ಚೇಂಜ್.
ಸುದೀಕ್ಷಾ ಸುಲೋಚನಾ ಸುದೇಕಾರು ಮಕ್ಕಳ ತಿರ್ತೆಲ್ಲದ ಅಕ್ಲ ತಿರ್ತೆಲ್ಲದ.
ಅಂದ್ರೆ ಮುಂದಲ ಸೂಪರ್ ಉಂಟು.
ಕೆಂಪುದ ಪುರ ನಿಗೆ ಸೂಪರ್.
ಲೈಕ್ ಅದ ಅವು ಕೆಂಪ ಅವು ಕೆಂಪತ್ತವು ಅವು ಕೆಂಪತ್ತು ಕೆಂಪು ಕೆಂಪು ಅವು ಕೆಂಪತ್ತು
ಚೈತ್ರ ಸುದೇಕಾರ್ ಕಲ್ಲಡ್ಕ, ಚೈತ್ರ ಸುದೇಕಾರ್ ಕಲ್ಲಡ್ಕ ಪವಿತ್ರ ನಮಗೆ
ಚೈತ್ರ ಸುದೇಕ ಕಲಕ.
ಕೆಂಪು ಕಲರ್ ಎಂತ ಚಂದ.
ಚೂಡಿ ಅಂದ ಶೋಕು ನನ್ಸೋ ಇಷ್ಟ ಅಂಡ್ ಇಷ್ಟ ಅಂಡ್
ಚೈತ್ರ ಕಲರ್ ಕಣ.
ಚಂದ ಉಂಟು.
ಹ್ಮ್ ಶೋಕುಂಡು
ಹಾಂ, ಸೂಪರ್.
ಚೈತ್ರ ಶೋಕುಂಡು.
ಹಾಗೆ ಸೀರೆ ಬ್ಲೌಸ್ ಏನ ಲೆಹಂಗಾ
ಸುಧಕಾರ
ಅರಳಿ.
ಲೆಹಂಗಾ
ಕಾವ್ಯ
ಟಾಪ್.
ಹಾಂ
ಪ್ಲಾಜಾ.
ಟಾಪ್.
<laughs>
ಸುಧಚಿಕ ಪರಳಿದ ಪರಳಿ ಮನೆ ಉಜಿರೆ ಸುಧಕ್ಕರ ಕಾವ್ಯ.
ಹ್ಞೂ
ಹಾ ಯಾನ ಓಪನ್ ಅಂತ.
ಫೋಟೋ
ಬಿಡು ಮತ್ತೆ ಲಕ್ಷ್ಮಿ ದೂರ ಬಲ.
Photo frame.
ಏ ರಾಧೆ ಕೃಷ್ಣ
ಹಾಂ, ರಾಧಾಕೃಷ್ಣ
ಸೂಪರ್
ఇంకా
ಸೇಮ್ ರಾಧಾಕೃಷ್ಣ
ರಾಧೆ ಕೃಷ್ಣ
ಹೇಗೆ ಎಂತದು?
ಸೂಪರ್
ರಾಧೆ ಕೃಷ್ಣ ಶೋಕುಂಡವು ಆತಾ.
ಯೋಗಿ
ರಾಧಾಕೃಷ್ಣ ಫೋಟೋ.
ಅಣ್ಣು ಡ್ರೈವರ್ ಗಾಂಧಿನಗರ ರುಚಿ ಏತಿತ್ತರ ಮಾಮಿ.
ಅಕ್ಲೊಂದು ಕೊಡ್ತೇರು ಒಂದು ಪ್ರಸ
ಪ್ರವಾಸ.
ಪ್ರಸಾದ.
ಪ್ರಸಾಂತ್ ಚಿಕ್ಕಮಂಗ್ಳೂರು ಡಿ ಫ್ರೆಶ್.
ಪ್ರಸಾದ್.
ಆ ಒಂದು ಟೀ ಟೀ ಚಾತಾರ್ ಚಾತಾರ್ ಮಾರಂದರ್ತ ಟೈ.
ಹಾಂ,
ಅಣ್ಣ ಬತ್ತಿತ್ತೆ.
Photo frame photo
ಏದಿತ್ತೆ
ಹಾಂ
photo frame.
ಹಾಂ
ಕುದುರೆ ಏಳು ಏಳು ಕುದುರೆ
ತ್ರೀ ಡಿ ತ್ರೀ ಡಿ
ಅಶ್ವದ.
ನಂದು
ತ್ರೀ ಡಿದ
ಏಳು ಇಪ್ಪುಡು
ಅಕ್ಕದೊಂದು
ఇంకా
ಅಶ್ವ ಅಶ್ವ ಬಂಡ ಎಂಚ ಅಶ್ವ ಒಂದು ಏಳ.
ರಾಜ್ಯ. ಹಾಂ,
ಒಂಜಿ ಉಪ್ಪುನ
ಅಶ್ವ ಪಂಡ
ಏಳು ಏಳು
ಟೀ ಟೀ
ಏಳಾಗೆ ಅಶ್ವ ಪಂಡ ಕುದುರೆ.
ಕುದುರೆ
ಎಂತ ಬ್ರೋ ಎಂತ ಶ್ಯೆ.
ಅಶ್ವ ಬಂಡ ಒಂದು
ಎಂತ
ಅಣ್ಣು ಡ್ರೈವರ್ ಅವರೇನಾ?
ಅವೇರು
ಟೀ ಟೀ ತಾರು
ಅಶ್ವ ಪಂಡ ಒಂದು.
ನೀ ಬರತ್ತೇನೆ ಜನ
ಪ್ರಸಾದ್ ಪ್ರಶಾಂತ್ ಪ್ರಶಾಂತ್ ಚಿಕ್ಕಮಂಗ್ಳೂರು
ತುಳಿಡೆ ಬರ್ತೀರಿ ಪಾಪ.
ಅಣ್ಣು ಡ್ರೈವರ್
ಮಾಮಿ ಎತ್ತು ಬರ್ತಾರ ಬರೋ ಸಚಿನ್ ಆಗ್ಲಿ.
ఇంకా ಅವು
ಚಿಕ್ಕಮಗಳೂರು.
ಅರೆಗ್ಲ ಕೊಡ್ತಾರೆ ಗಿಫ್ಟ್.
ಸಚಿನ್ ಆಗ್ಲಿ ಅಕ್ಕಡ ಒಂಜಿ ಆಯ್ನ
ಇಜ್ಜಿ ಮೇ ಅವು ಬಾಬು ಡ್ರೈವರ್.
ಅವು ಅಣ್ಣ ಬಾಬು.
ಬೇಲೆ ನಾವು
ಸೇಮ್ ಇಂಚಿತ್ತಾನೆ ಆತ ಅಕ್ಲ
ವಾವ್ ಸಕ್ಕದಾದೊಂದು
ಇಂದೇರ್ನ
ಮುಖ ಸೂಪರ್ ಉಂಟು.
ಅಣ್ಣು ಡ್ರೈವರ್
ದೆಪ್ಪೊಡು ಚಂಚನೆ ಪಾಡು ದೆಪ್ಪೊಡು
ಉಂದುಲ ಅವಲ ಸೇಮ್ ಚೂರು ಕಾಂಬಿನೇಷನ್ ಡಿಫರೆಂಟ್.
ಒಂಜಿ ಅಂಗಡಿ
ದೆಪ್ಪೊಡು
ಅವೇ
ಆ ಒಂದು ಡಿಫ್ರೆಂಟ್.
ಇಲ್ಲಿ.
ಏರು ಹಣ್ಣು ಆತ.
ಅಣ್ಣು ಡ್ರೈವರ್ ಶೋಕುಂಡಕ್ಲ. ಅಶೋಕ್ ಅಂಡ್ ಮೋಹಿನಿ ಅನೀಶ್ ಅಂಡ್ ಅಕ್ಲತೆ ಅಶೋಕನ್ನೇ ಕಲ್ಲಡ್ಕದ ಅಶೋಕ ಮೋಹಿನಿ.
ಹಾಂ,
ಎಂಕಲ ಪುರ ನೋಡುತ್ತನ ಇನ್ನ ಬೊಬ್ಬೆ ಅಂದು ಬಿಡ್ತನ.
ಓ ಬೇಬಿ ಪಿಂಕ್ ಶೋಕ್
ಹೊಸತೊಂದು ಸುರೇಕಾರು
ಸೂರ್ಯ
ಹೆಚ್ಚು ಸೀರೆ.
ಪೇಪರ್ ಡಕ್ಕೋಚ್ ಕಂಡ ತೆಕ್ಕಿಲ್ಲ ಕೊಡಪ್ಪ.
ಬೇಬಿ ಪಿಂಕ್
ಮುಂದೆ ಇಕಿನಿ ಬಿಕಿನಿ ಜೋಕುಲ್ನ ಬೊಕ್ಕ ಓಪನ್ ಲಾಸ್ಟ್.
ಸೀರೆ.
ಮಸೂದ ಮಸೂದನ
ಏರು ಮಸೂದ
ಏನ ಫ್ರೆಂಡ್ನ
ಮಾಮಿ ಮಸೂದ ಬಂಡೇರು ಬರೆದಿತ್ತು ನೋಕು.
ದುಡ್ಡುಲದಿತ್ತಲ್ಲ ಅದು ಕವರ್ಲ ಕೊಡ್ತಲ್ಲ ಟೂ ಹಂಡ್ರೆಡ್
ಏತದಿತ್ತು. ಹಾಂ, ಸಾರಿ ಮಾತ್ರ ಸಕ್ಕ ಉಂಡು.
ಅದು ಇತ್ತು ಬರುತ್ತೆ.
ಸಾರಿ ಶೋಕು ಮಾಮ
ఇంకా ಕುಡ್ಕೋ.
ಶೋಕುಂಡತ
ಸೂಪರ್ ಉಂಡದ. ಹ್ಞೂ ಹಾಂ ಹೊಸದ ಟೂ ಹಂಡ್ರೆಡ್ ಪ್ಲಸ್ ಸೀರೆ.
ಮಸೂದ ಸುಧಾ ಕಲ್ಲೇಶ್ ಟೀಚರ್, ಸುಧಾ ಟೀಚರ್.
ಹಾಂ, ಸುರೇಶ್.
ಅಶ್ವು ನೀನು ಡ್ರೆಸ್ ಹಾಕ್ತಿ ಸಾರಿ ಉಡ್ತೀಯ? ಅವನಾಗು ಅವನಾಗು ಲಾಸ್ಟ್.
ಕಲ್ಲು
ಓ ಯಾ ವಿನು ತಗಿಂಚಿತ್ತ ಎತ್ಕೊಳ್ತಾ colour change.
ಕಮ್ಮಿ
Last but not the least ನಾಗುನ
ನಾವು ಬೆಂಗಳೂರು
ನಾಗು ಬೆಂಗಳೂರ್ದ
ಅಲ್ಲಿ ಕವರ್ ಇಜ್ಜಂಡ ಅನ್ನತ.
ಕವರ್ ಪೂರ ಅವಳು ಕೊಟ್ಟು
ಗಿಫ್ಟೇ ಬಂದಿದೆ.
ಅನ್ಲಾಕಿಂಗ್.
ಬಿಗ್ ಬಾಸಲ್ಲಿ ನಾನು
ಹ್ಞೂ ಲೆಹೆಂಗ
ಲೆಹಂಗಾ, ಧೋತಿ ಲೆಹಂಗಾ
ಅಯ್ಯಪ್ಪ ಬಿದ್ದು ಬಿದ್ದ.
ಲೆಹೆಂಗ ಲೆಹೆಂಗ
ಹಾಂ
ನೋಡಿದ್ದೇವೆ.
ಲೆಹೆಂಗ
ಬುಚ್ಚ
ರಗ್ಗುನ ಮದುವೆ ಪಾಠ.
ಈ ಮಾಮಿ ಉಡಿಯ
ಹ್ಞೂ
ಮಾಮಿ
ಒಂದು ಇಕಿನಿ ಬಿಕಿನಿ ಜೋಕುಲು ನಮ್ಮ ಪಾಪ. ಒಂದು ಪ್ಲಾಸ್ಟರ್ ದೈಟ್ ಪೂರ ಅಂಟರ್ನ. ಹ್ಞೂ ಯಶವಂತನ
ಹ್ಞೂ
ಡಿನ್ ಆರೆಲ್ಲ ಡಿನ್ನರ್ ಲೆಪ್ಪುಜ.
ಅಕ್ಲೇ ಮಂತರ್ನಾಗೆ ಜೋಕುಲು. ಐಸ್ ಉಂಗಿಲ ಪಾಪ ಉಂಗಿಲ ಉಂಗಿಲ
ಜೋಕುಲು
ಜೋಕು ಇಲ್ಲ ದಾಯ್ತನ.
ನನ್ನೆಲ್ಲ ಒರಿದು ಜಮೀನಿ ಸೋಪದ ಅಡಿಟಿಗಿನಿ.
Dairy Milk Galaxy chocolate open ಆಗ್ತದೆ.
Chocolate
Chocolate box.
ಇಜ್ಜಿ ಇಜ್ಜಿ, ನನ್ನ ಲೆಟರ್ ಉಂಟು.
ಹ್ಞೂ, ಇದು ಬೇತ ಸ್ಪೆಷಲ್.
ಚಾಕ್ಲೇಟ್ ಬಾಕ್ಸ್ ಮಾತ್ರ.
ಇಜ್ಜಿ ಇಜ್ಜಿ ಇಜ್ಜಿ, ಬಾಕ್ಸ್ ಮಾತ್ರ.
ಬರತ್ತದ.
ಆ ಭಾವಚಿತ್ರ ಅಂಚ ಅವೇ ಅದು.
ಇಜ್ಜಿ.
ಏನು ಬರುತ್ತಿನ?
ಡ್ರಾಯಿಂಗ್.
ಅಕ್ಕ.
ಸ್ಮೈಲ್ ಅಕ್ಕ, ಸ್ಮೈಲ್ ಅಕ್ಕಗೆ.
ಬರ್ಪೊಡ್ಚಿದ್ದೆ ಐಟು ಮತ್ತೆ ಬರತ್ಪನೆ ಪೋಡು.
ಇಜ್ಜಿ, ಎದುರು ಮಾತ್ರ ಬರುತ್ತೆ. ಒಂದು ಚಾಕ್ಲೇಟ್ ಏಕೆ ಸುಂದದ ನೈ.
ಚಾಕ್ಲೇಟ್ ಅಮ್ಮ. ಈ ಚಾಕ್ಲೇಟ್ ಹಾಕಲ್ಲಿ ಬರ್ಪುಜ ಮಲ್ಲ.
ಫನ್ನಿ ಗಿಫ್ಟ್.
ಇಜ್ಜಿ ಅಂದು ಆ್ಯಂಡ್ ಬೈರ ಚಾಕ್ಲೇಟ್.
ಡೈರಿ ಮಿಲ್ಕ.
ಹ್ಞೂ, ಐಕೆ ಸುಂದದ ನೈ ನಾನು ಅಲ್ಲ.
Dairy milk.
And the ನಿಕ್ ಜಾಲೆನ್
ಅವು ಯೂನಿಕ್ ಯೂನಿಕ್ ಗಿಫ್ಟ್ ಅವು.
ಅವು ಅವು ಇದ್ದಾರೆ.
ಆ್ಯಂಡ್ ಹೌದು, ಈ ಟೈಪ್ ಶೋಕು ಆಫ್ ಮಾಡ ಆಯ್ತು.
ಇದು next day Saturday. Saturday morning ಸ್ವಲ್ಪ ಬೇಗ ಬಂದು ನನ್ನ ಕಸಿನ್ಸ್ ಎಲ್ಲ ನನ್ನ ಡ್ರೆಸ್ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ. Because Sunday ನಮ್ಮ ಮನೇಲಿ ರಿಸೆಪ್ಷನ್ ಇತ್ತು. ಸೊ ಕ ಹಸ್ಬೆಂಡ್ ಕಡೆಯವರು ಸಂಡೇ ನಮ್ಮ ಮನೆಗೆ ಬಂದು ನನ್ನನ್ನು ಕರ್ಕೊಂಡು ಹೋಗುದು ಅವರ ಮನೆಗೆ. ಸೊ ಹಾಗಾಗಿ ನನ್ನ ಎಲ್ಲ ಡ್ರೆಸ್ನ ಪ್ಯಾಕಿಂಗ್ ಮಾಡ್ತಿದ್ದಾರೆ. ಆಲ್ರೆಡಿ ಒಂದು ಸೂಟ್ ಕೇಸ್ ಪ್ಯಾಕ್ ಮಾಡಿ ಇಟ್ಟಿದ್ದಾರೆ ನೀಟಾಗಿ. ಸೊ ನನ್ನ ಪ್ರತಿಯೊಂದು ವೆಡ್ಡಿಂಗ್ ಆಗೋವರೆಗೂ ಪ್ರತಿಯೊಂದು ಮೂಮೆಂಟಲ್ಲಿ ನನ್ನ ಕಸಿನ್ಸ್ ಇದ್ದರು. ಸೊ ವೆಯ್ಟ್, ನಮ್ಮ ಚಿನುಮರಿ ಮರಿ ಹಾಕಿದೆ, ಅದನ್ನ ನಾನು ನಿಮ್ಗೆ ತೋರಿಸ್ತೇನೆ. ಸೊ ನಾನು ಹೋಗಬೇಕಾದ್ರೆ ಇನ್ನೂ ಕಣ್ಣು ಬಿಟ್ಟಿರಲಿಲ್ಲ. ಸೊ ನೋಡಿ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದೆ ಅಂತ. ನನ್ನನ್ನು ಕಲ್ಲಡ್ಕೆ ಕರ್ಕೊಂಡು ಹೋದ್ರಲ್ಲ, ಅದರ ನೆಕ್ಸ್ಟ್ ಡೇನೇ ಮರಿ ಹಾಕಿದೆ ನಮ್ಮ ಚಿನುಮರಿ. ಆ್ಯಂಡ್ ಯಾ, ಪ್ರತಿಯೊಂದು ಮೂಮೆಂಟಲ್ಲೂ ವೆಡ್ಡಿಂಗ್ ಆಗೋ ತನಕ ನನ್ನ ಕಸಿನ್ಸ್ ನನ್ನ ಜೊತೆನೇ ಇದ್ದರು, ತುಂಬ ಹೆಲ್ಪ್ ಮಾಡಿದ್ದಾರೆ. ಆಶಾ, ಅಶ್ವಿನಿ, ಗುಂಡು, Suni, thank you so much.
ಅಲ್ಲಿ ನಾಳೆ ನಾಳೆದಾಗ
ನಾಳೆ ಡಿನ್ನರ್ ಉಂಟು ಇಲ್ಲಿದ್ದು.
ನಾಳೆ ರಿಸೆಪ್ಷನ್.
ಏ
ಸೊ ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡಿ ಆಯ್ತಲ್ವಾ, ಹಾಗೆ ಎಲ್ರಿಗೂ ಸಹ ಊಟ ಬಡಿಸ್ತಿದ್ದೇನೆ ನಾನಿಲ್ಲಿ. ನನಗೆ ಬರುದಿಲ್ಲ ಬಡಿಸ್ಲಿಕ್ಕೆ, ಆದ್ರೂ ಸಹ ಬಡಿಸಿದ್ದೇನೆ.
ಹೌದಾ?
ಇಲ್ಲಿ ಈಗೆಲ್ಲ ಚೆಲ್ತಾ ಉಂಟು, ನನಗೆ ಗೊತ್ತಿಲ್ಲ.
ಬಾವ ಅಲ್ಲು.
ಸುನಿ ಬಲ.
ವಾ ಸುನಿ, ವಾ ಸುನಿ, ಕಾಮನ್ಯಾ.
ಓ.
ಇದಿಷ್ಟು ಸ್ಯಾಟರ್ಡೇವರೆಗಿನ vlog. ಸೊ ತುಂಬ ಜನ ಕೇಳ್ತಾ ಇದ್ದೀರಾ, ನನ್ನ ಓಲ್ಡ್ ವೀಡಿಯೋಗೆಲ್ಲ ಹೋಗಿ ಕಮೆಂಟ್ ಮಾಡ್ತಿದ್ದೀರಾ ಯೂಟ್ಯೂಬಲ್ಲಿ, ಯಾಕೆ vlog ಆಗ್ತಾ ಇಲ್ಲ, ಮ್ಯಾರೇಜ್ vlog ಎಲ್ಲಿ, I am waiting for your vlog, daily routine ಆದರೂ ಅಪ್ಲೋಡ್ ಮಾಡಿ, ಮ್ಯಾರೇಜ್ ಆದಮೇಲೆ vlog ಮಾಡ್ತಿರೋ ಇಲ್ವೋ ಅಂತ ತುಂಬ ಕಮೆಂಟ್ ಬರ್ತಾ ಇದೆ. Thank you so much ಇಷ್ಟೆಲ್ಲ ಸಪೋರ್ಟ್ ಮಾಡಿದ್ದಕ್ಕೆ. ಇವನ್ ನಾನು ಉಜಿರೆ ಜಾತ್ರೆ ಹೋದಾಗಲೂ ಅಲ್ಲೂ ತುಂಬ ಜನ ಕೇಳಿದ್ದೀರಾ, ಮ್ಯಾರೇಜ್ vlog ಯಾವಾಗ ಹಾಕ್ತೀರಾ, vlog ಯಾವಾಗ ಹಾಕ್ತೀರಾ, ಕಾಯ್ತಾ ಇದ್ದೀವಿ ನಾವು ಅಂತ. ಮ್ಯಾರೇಜ್ ವೀಡಿಯೋ ಸಿಕ್ಕಿದೆ, ಬಟ್ ನನಗಿನ್ನೂ ಹೈಲೈಟ್ ಸಿಕ್ಕಿಲ್ಲ. ಸೊ ಹೈಲೈಟ್ ಸಿಕ್ಕಿದ ನಂತರ ನಾನು ಮತ್ತೆ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ನನ್ನ ಮನೆಯಿಂದ ಕಲಡ್ಕಕ್ಕೆ ಕರ್ಕೊಂಡು ಹೋಗಿರೋ ವೀಡಿಯೋ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೇನೆ, ಅದನ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Lots of love and like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.